ಇದು 15,000ದಿಂದ ಸ್ಟಾರ್ಟಿಂಗ್ ಪ್ರೈಸ್ ಸರ್. ಇದು ಬೇಸಿಕ್ ಸೋಫಾ ಇದು 18,000 ಸರ್.
ಓ,
ಬ್ಯಾಕ್ ಸೈಡ್ ಕುಷನ್ ಹಾಕಿದ್ದೀವಿ ನಾವು. ಇದಕ್ಕೇನು ಸೈಡ್ ಬಾಕ್ಸ್ ಫ್ರೀ ಐತೆ ಸರ್. ಲಕ್ಸುರಿ ಬ್ರ್ಯಾಂಡೆಡ್ ಸೋಫಾ ಇದು ನೋಡಿ. ಇದು ಸ್ಟಿಚಿಂಗ್ ನೋಡಿ ಹೆಂಗೈತೆ ಅಂತ ಸರ್. ಈ ಮಾರ್ಕೆಟ್ ಪ್ರೈಸ್ 80,000 ನಡೀತೈತೆ, ಬರೀ ಆಫರಲ್ಲಿ ಬಿಟ್ಟ ಇದ್ದೀನಿ 50,000 ಸರ್. ಇದು ನಾವು ಬುಕಾಟಿ ಸೆಟ್ ಅಂತ ಹೇಳೋದು. 2+2 ಸಿಂಗಲ್ ಕಾರ್ನರ್ ಸೋಫಾ ಇದು. ಇದ್ರ ಜೊತೆ ಫುಲ್ ಸೆಟ್ ಇದು ನಾವು ಕೊಡ್ತಾ ಇರೋದು. ಇದ್ರ ಜೊತೆನಲ್ಲಿ ಆಫರ್ ಐತೆ ಸರ್ ಒಂದು. ಸರ್, ಈ ಸೋಫಾ ತಗೊಂಡ್ರೆ ವಿತೌಟ್ ಸ್ಟೋರೇಜ್ ಈ ಮಂಚ ಫ್ರೀ ಕೊಡ್ತೀವಿ ನಾವು. ಬೇಡ ಅಂದರೆ ನೋಡಿ ಈ ಡೈನಿಂಗ್ ಕೊಡ್ತೀವಿ. ಈ ಡೈನಿಂಗ್ ಬೇಡ ಅಂದರೆ ಜೂಲಾಬಡ್ಡಿ ಫ್ರೀ ಕೊಡ್ತೀವಿ.
ಏನು ಸರ್ ಈ ಥರ ಎಲ್ಲ ಫೋಲ್ಡ್ ಮಾಡ್ತಾ ಇದೀರಾ ಇದನ್ನ?
ಇದು ಫೋಲ್ಡೇಬಲ್ ಡೈನಿಂಗ್ ಸರ್. ಇದು ಚೇರ್ ಎರಡೂ ನೋಡಿ ಫೋಲ್ಡೇಬಲ್ ಇದು ಸರ್.
ಸರ್ ಚೇರ್ ಕೂಡನಾ?
ಚಾನಲ್ ಕಡೆಯಿಂದ ಬಂದರೆ 13,000.
ಹಾಯ್ ಫ್ರೆಂಡ್ಸ್, ನಾನು ಇವತ್ತು AM furniture shop ಬಂದಿದ್ದೀನಿ. ಬನ್ನಿ, AM furniture ಶಾಪಲ್ಲಿ ಇವತ್ತು ಏನು ಆಫರ್ಸ್ ಇದೆ ಅಂತ ಕೇಳೋಣ. Hi sir.
Hi sir,
ನಮಸ್ಕಾರ
ನಮಸ್ಕಾರ ಸರ್.
ಸರ್. ಶಾಪ್ ಹೊಸ್ದಾಗಿ ಓಪನ್ ಮಾಡಿದ್ದೀರಾ ಅಂತ ಇನ್ಫಾರ್ಮೇಷನ್ ಬಂತು, ಹಾಗಾಗಿ ಬಂದ್ವಿ ಸರ್.
ಹೌದು ಸರ್, ಹೊಸದು ಓಪನ್ ಮಾಡಿದ್ದೀವಿ.
ಏನು ಆಫರ್ ಇಡ್ತೀರಾ ಸರ್ ನಿಮ್ಮ ಶಾಪ್ ಬರುವಂಥ ಹೊಸಬ್ರಿಗೆ?
ಬನ್ನಿ ಸರ್, ನಾವು ತೋರಿಸ್ತೀನಿ. 50 ಡೆನ್ಸಿಟಿ ಹಾಕಿದ್ದೀವಿ sir. High density material use ಮಾಡಿದ್ದೀವಿ ನಾವು. ಸ್ಪ್ರಿಂಗ್ ಹಾಕಿದ್ದೀವಿ ನೋಡಿ ಸರ್.
ತೋರಿಸ್ಬೋದಾ ಸರ್ ಒಂದ್ಸಲಿ ಕಸ್ಟಮರ್ಗೆ?
ನೋಡಿ ಸರ್, ಆರಾಮಾಗೆ ಏನಾಗಲ್ಲ ಸರ್. 100 kg ಇದ್ದೀವಿ ನಾವು, ಏನಾಗಲ್ಲ ಸರ್.
ಸರ್ ಎಷ್ಟು ಮಕ್ಳುಗಳಂತೂ
ಆರಾಮಾಗಿ ಮಕ್ಕಳು ಡ್ಯಾನ್ಸ್ ಮಾಡಿ ಇದ್ಮೇಲೆ ಏನಾಗಲ್ಲ ಸರ್. ಇವಾಗ ನಾವೇ ಡ್ಯಾನ್ಸ್ ಮಾಡ್ತಾ ಇದ್ದೀವಿ ನೋಡಿ, ಸಾಂಗ್ ಇಲ್ಲ ಇವಾಗ ಡ್ಯಾನ್ಸ್ ಮಾಡೋಕ್ಕೆ. ಲಕ್ಸುರಿ ಬ್ರ್ಯಾಂಡೆಡ್ ಸೋಫಾ ಇದು ನೋಡಿ. ಇದು ಸ್ಟಿಚಿಂಗ್ ನೋಡಿ ಹೆಂಗೈತೆ ಅಂತ. ಹಾಂ, ಲೆಗ್ಸು ನೋಡಿ ಸರ್, ಇದು ಹೆಂಗೈತಂತ. ಗೋಲ್ಡ್ ಸರ್ ಇದು ಕೊಟ್ಟಿರೋದು ನಾವು. ಹೊಸಾದ್ ಮಾಡಲ್ ಇದು ಮಾಡಿ ಇಕ್ಕಿದ್ದೀವಿ ನಾವು ಸರ್. ಈ ಮಾರ್ಕೆಟ್ ಪ್ರೈಸ್ 80,000 ನಡೀತೈತೆ, ಬರೀ ಆಫರಲ್ಲಿ ಬಿಟ್ಟ ಇದ್ದೀನಿ 50,000
ಸರ್. ಈ ಸೋಫಾ ಆಫರು
ಸರ್. ಇದು ನಾವು ಬುಕಾಟಿ ಸೆಟ್ ಅಂತ ಹೇಳೋದು. 2+2 ಸಿಂಗಲ್ ಕಾರ್ನರ್ ಸೋಫಾ ಇದು. ಇದ್ರ ಜೊತೆ ಫುಲ್ ಸೆಟ್ ಇದು ನಾವು ಕೊಡ್ತಾ ಇರೋದು. ಇದ್ರ ಜೊತೆನಲ್ಲಿ ಆಫರ್ ಐತೆ ಸರ್ ಒಂದು.
ಏನು ಆಫರ್ ಸರ್?
ಸರ್, ಈ ಸೋಫಾ ತೊಗೊಂಡ್ರೆ ವಿತೌಟ್ ಸ್ಟೋರೇಜ್ ಈ ಮಂಚ ಫ್ರೀ ಕೊಡ್ತೀವಿ ನಾವು. ಬೇಡ ಅಂದರೆ ನೋಡಿ ಈ ಡೈನಿಂಗ್ ಕೊಡ್ತೀವಿ. ಈ ಡೈನಿಂಗ್ ಬೇಡ ಅಂದರೆ ಜೂಲಾಬಡ್ಡಿ ಫ್ರೀ ಕೊಡ್ತೀವಿ.
ವಾ, ಸೂಪರ್ ಆಗಿದೆ ಸರ್ ಇದು. ವುಡ್ಡು, ವುಡ್ ಮೇಲ್ಗಡೆ ಗ್ಲಾಸು, ಗ್ಲಾಸ್ ಒಳಗಡೆ ಕಲರ್ಫುಲ್ ಸ್ಟೋನ್ಸು. ಯಾವ್ದು ಸರ್ ಇದು?
ಹೌದು ಸರ್. ಸರ್, ಇದು ಲಕ್ಸುರಿ ಡೈನಿಂಗ್ ಸರ್. ಇದು ವಿನಿಯರ್ ಡೈನಿಂಗ್ ಸರ್ ಹೇಳೋದು ನಾವು. ನೋಡಿ ಸರ್ ಹೆಂಗೆ ಫಿನಿಶಿಂಗ್ ಐತೆ ಇದು. ಈ ಫಿನಿಶಿಂಗ್ ಯಾರು ಕೊಡಲ್ಲ ಸರ್ ಮಾರ್ಕೆಟಲ್ಲಿ. ನೋಡಿ ಸರ್, ಚೇರ್ಸ್ ಫಿನಿಶಿಂಗ್ ನೋಡಿ ಸರ್. ಇದು ಕುಷನ್ ಹಾಕಿದ್ದೀವಿ ನಾವು.
ಸರ್ ಕುಷನ್ ಇದೆ,
ಈ ಕುಷನ್ ಮೇಲೇನೂ ಸೆಲೆಕ್ಷನ್ ಐತೆ ಸರ್, ಬಟ್ಟೆ ಸೆಲೆಕ್ಷನ್ ನಾವು ಮಾಡಿಕೊಡ್ತೀವಿ.
ಕಲರ್ಸ್ ಇದೆ ಸರ್.
ಐತೆ ಸರ್ ಕಲರ್ಸ್ ನಾವು ಮಾಡಿಕೊಡ್ತೀವಿ.
ಪ್ರೈಸು?
ಸರ್, ಇದು ಮಾರ್ಕೆಟಲ್ಲಿ 30 ನಡೀತೈತೆ. ಬರೀ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 22,000ಕ್ಕೆ ಕೊಡ್ತೀವಿ ಸರ್ ನಾವು. ಫರ್ನಿಚರಿಂದ ಈ ಆಫರ್ ಕೊಡ್ತಾ ಇರೋದು ನಿಮಗೆ, ಯಾರು ಕೊಡಲ್ಲ ಸರ್ ಈ ಆಫರ್. 22,000ಕ್ಕೆ ಕೊಡ್ತೀನಿ ಡೈನಿಂಗ್.
ಪಕ್ಕನಾ ಸರ್?
ಪಕ್ಕಾ ಸರ್. ಇದು ಕಾಂಪ್ಯಾಕ್ಟ್ ಡೈನಿಂಗ್ ಸರ್ ಇದು. ಮನೆಯಲ್ಲಿ ಸ್ಪೇಸ್ ಇಲ್ಲ ಅಂದರೆ ಇದು ಡೈನಿಂಗ್ ಇಟ್ಕೊಳ್ಬೋದು ಆರಾಮಾಗಿ.
ಅಂದರೆ ಯಾವ ಥರ ಸರ್ ಇದು?
ನೋಡಿ ಸರ್, 4 ಚೇರ್ ಡೈನಿಂಗ್ ಇದು ಸರ್ ಇದು.
ಸರ್, ಇದು ಯಾವ ವುಡ್ ಸರ್ ಇದು?
ಸರ್, ಇದು ಎಲ್ಲ ಆಸಮ್ ಟೀಕ್ ಸರ್ ಇದು. 18,000 ಸರ್.
ಓ, ಇದು ಡಿಸೈನ್ ಸೂಪರ್ ಆಗಿದೆ ಸರ್ ಇದು.
ಹಾಂ, ಕುಷನ್ ಬ್ಯಾಕ್ ಸೈಡ್ ಕುಷನ್ ಹಾಕಿದ್ದೀವಿ ನಾವು. ಇದಕ್ಕೇನು ಸೈಡ್ ಬಾಕ್ಸ್ ಫ್ರೀ ಐತೆ ಸರ್.
18,000 ಸರ್ ಇದು?
18,000 ಸರ್.
ಸರ್, ಇದು ಪಬ್ಲಿಕ್ ರೇಟ್ ಹೇಳ್ತಾ ಇದ್ದೀರಾ, ನಮ್ಮ ವ್ಯೂವರ್ಸ್ ರೇಟ್ ಹೇಳ್ತಲ್ಲ ನೀವು?
ಅದೇ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 18,000 ನಾವು ಕೊಡ್ತಾ ಇರೋದು. ಇಲ್ಲ ಅಂದರೆ ನಾವು ಮಾರ್ಕೆಟಲ್ಲಿ ಸೇಲಿಂಗ್ ಪ್ರೈಸ್ 20,000 ಇರೋದು ಸರ್ ಇದು.
ಸರ್, ಈ ಸೋಫಾ?
ಸರ್, ಈ ಸೋಫಾದಲ್ಲಿ ಕುತ್ಕೊಂಡಾಗೆ ಆರಾಮಾಗಿ ಟಿವಿ ನೋಡ್ಕೊಳ್ಬೋದು. ತೀರಾ ಮಲ್ಕೊಂಡಾಗೇನು ಟಿವಿ ನೋಡ್ಕೊಳ್ಬೋದು ಇದರಲ್ಲಿ ಆರಾಮಾಗಿ.
ಮಲ್ಕೊಂಡು ನೋಡ್ಬೋದಾ?
ನೋಡಿ, ತೋರಿಸ್ತೀನಿ ನೋಡಿ.
ಹೆಂಗೆ ಸರ್? ಓಹೋ, ಏನು ಸೋಫಾ ಸರ್ ಇದು?
ಸರ್, ಇದು sofa cum bed sir, full ಮೆಟಲ್ದು. ಆರಾಮಾಗಿ ಮಲ್ಕೊಳ್ಬೋದು ಸರ್. ಇದ್ರ ಮೇಲೆ ಆರಾಮಾಗಿ ಟಿವಿ ನೋಡ್ಬೋದು ಮಲ್ಕೊಂಡೆ.
ಸೂಪರ್ ಸರ್ ಇದು. ಸರ್, ಪ್ರೈಸು?
ಹಾಂ ಸರ್, ಇದು ಮಾರ್ಕೆಟಲ್ಲಿ 45 ನಡೀತಾ ಐತೆ.
ಸರ್, ಶಾಪ್ ಎಲ್ಲಿ ಬರುತ್ತೆ?
Sir, Gottigere, Seegepalya road, RT school ಮುಂದೆ ಸರ್.
ಈ ಸೋಫಾ ಏನು ಪ್ರೈಸ್ ಇದೆ ಸರ್ ನಿಮ್ಮದು?
ಸರ್, ಇದು 15,000ದಿಂದ ಸ್ಟಾರ್ಟಿಂಗ್ ಪ್ರೈಸ್ ಸರ್ ಇದು. ಬೇಸಿಕ್ ಸೋಫಾ ಇದು. ಟ್ಯಾಕ್ಸಿ ಫಾರ್ಮ್ ಯೂಸ್ ಮಾಡಿದ್ದೀವಿ, ನೀಮುಡ್ ಮರ ಯೂಸ್ ಮಾಡಿದ್ದೀವಿ ಇದಕ್ಕೆ. ಕ್ವಾಲಿಟಿ ಚೆನ್ನಾಗೈತೆ ಸರ್ ಇದಕ್ಕೂ. ಸರ್, ಇದು 25,000 ಸರ್ ಇದು ಸೋಫಾ. ಇದು ನಗಿನಾ ಸೋಫಾ ಅಂತ ಇದು ಸರ್. ಇದು 24,000ದಿಂದ ಸ್ಟಾರ್ಟ್ ಐತೆ ಎಲ್ಲ ಡೈನಿಂಗ್ಗೆ. 24ರಿಂದ ಸ್ಟಾರ್ಟ್ ಐತೆ ಸರ್. ನೋಡಿ, ಒಂದೊಂದು ಮಾಡಲ್ ಒಂದೊಂದು ಡಿಸೈನ್ ಐತೆ. ಕುಷನ್ಸ್ ಟೀಕ್ ಇದು.
ಸರ್, ಏನು ವುಡ್ ಸರ್ ಇದೆಲ್ಲ? ಆಸಮ್ ಟೀಕಾ? ಓಕೆ
ಹಾಂ, ಕುಷನ್ ಸೇರಿಸಿ ಸರ್ ಎಲ್ಲ 24,000.
ಸರ್, ಇದು ಕಲರ್ ಬೇರೆ ಬೇರೆ ಕಲರ್ ಇದೆ.
ಬೇರೆ ಬೇರೆ ಕಲರ್ ಕೊಡ್ತೀನಿ ಸರ್ ನಿಮಗೆ. ಬನ್ನಿ ಸರ್, ನೋಡಿ ಇನ್ನೂ ಐತೆ. ಇದು ನೋಡಿ ಸರ್, ಚಾರ್ಲಿ ಸೆಟ್ ಇದು 18,000 ಇದು.
ಇದೇನು ಪ್ರೈಸ್ ಸರ್ ಇದು? 18,000.
18,000 ಚಾರ್ಲಿ ಸೆಟ್ ಇದು.
ಸರ್, ನಮ್ಮ ಕಸ್ಟಮರ್ಸ್ಗೆ
ಬನ್ನಿ ಸರ್, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
Delivery sir?
Delivery 10 kilometre ಒಳಗಡೆ ಫ್ರೀ ಸರ್.
ಸರ್, ಇದು ಸೇಮಾ?
ನೋಡಿ ಸರ್, ಇದು ಸೇಮ್ ಇದು 24,000 ಇದು ಸೆಟ್.
ಇದೇ ಸೇಮು. ಓಕೆ, ಸೆಟ್ 24,000.
24,000 ಎರಡು.
ಎರಡು ಸಿಂಗಲ್ಲು, ಒಂದು 3 ಸೆಟ್ಟು. ಏನು ಸರ್ ಈ ಥರ ಎಲ್ಲ ಫೋಲ್ಡ್ ಮಾಡ್ತಾ ಇದೀರಾ ಇದನ್ನ?
ಇದು ಫೋಲ್ಡೇಬಲ್ ಡೈನಿಂಗ್ ಸರ್ ಇದು.
ಸರ್, ಚೇರ್ ಕೂಡನಾ?
ಚೇರ್ ಎರಡೂ ನೋಡಿ, ಫೋಲ್ಡೇಬಲ್ ಇದು.
ಇದ್ಯಾವ ವುಡ್ ಸರ್ ಇದು?
ಇದು ಶೀಶಾ ಮೂಡ್ ಸರ್.
ಇದೊಂಥರ ಸ್ಪೆಷಲ್ ಆಗಿದೆ ಸೆಟಪ್ ಇದು.
ಅದೇ ಸರ್, ನೋಡಿ ಸರ್, ಒಂದ್ಸತಿ ಶೀಶಾ ಮೂಡಲ್ಲಿ ಮಾಡಿದ್ದೀವಿ ಡೈನಿಂಗ್.
ನಮ್ಮ ಸಬ್ಸ್ಕ್ರೈಬರ್ಸ್ ಬಂದು ಕೇಳಿದ್ರೆ ಯಾವ ಥರ ಸರ್ ಪ್ರೈಸು?
ಸರ್, ಚಾನಲ್ ಕಡೆಯಿಂದ ಬಂದರೆ 13,000, ಚಾನಲ್ ಕಡೆಯಿಂದ ಬಂದ್ರಿಂದ ಅಂದರೆ 18,000 ಸರ್.
ಸರ್, ಇದು ಇದೇನು ಸರ್ ಇದು?
ಸರ್, ಇದು ಕಾಂಪ್ಯಾಕ್ಟ್ ಡೈನಿಂಗ್ ಸರ್ ಇದು. ಮನೆಯಲ್ಲಿ ಸ್ಪೇಸ್ ಇಲ್ಲ ಅಂದರೆ ಇದು ಡೈನಿಂಗ್ ಇಟ್ಕೊಳ್ಬೋದು ಆರಾಮಾಗಿ.
ಅಂದರೆ ಯಾವ ಥರ ಸರ್ ಇದು?
ನೋಡಿ ಸರ್,
ಓ, ಇದು ನಾಲ್ಕು ಬರುತ್ತೆ, ಸಾಕು ಸೈಡ್ ಬರುತ್ತಾ?
ಹಾಂ, ಆರಾಮಾಗಿದೆ ಸರ್. 4 ಚೇರ್ ಡೈನಿಂಗ್ ಇದು ಸರ್ ಇದು.
ಸರ್, ಇದು ಯಾವ ವುಡ್ ಸರ್ ಇದು?
ಸರ್, ಇದು ಎಲ್ಲ ಆಸಮ್ ಟೀಕ್ ಸರ್ ಇದು.
ಓಕೆ, ಫುಲ್ ಶಾಪಲ್ಲಿ ಇರೋದು ಆಸಾಮ್ ವುಡ್ಡಾ?
ಎಲ್ಲ ಫುಲ್ ಶಾಪಲ್ಲಿ ಆಸಮ್ ಟೀಕೆ ಯೂಸ್ ಮಾಡೋದು ಸರ್ ನಾವು.
ಸರ್, ಇದು ಏನು ಪ್ರೈಸ್ ಕೊಡ್ತಾ ಇದ್ದೀರಾ?
ಸರ್, ಇದು 22,000 ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ.
ಸರ್, ಮಾರ್ಕೆಟ್ ಪ್ರೈಸ್ ಎಷ್ಟಿದೆ?
ಮಾರ್ಕೆಟ್ ಪ್ರೈಸಲ್ಲಿ 28,000 ಐತೆ ಸರ್.
ಸರ್, ನೆಕ್ಸ್ಟು?
ನೆಕ್ಸ್ಟ್ ಬನ್ನಿ ಸರ್, ಇದು ತೋರಿಸ್ತೀನಿ, 4 ಚೇರ್ ಡೈನಿಂಗ್.
ಸರ್, ಇದ್ರ ಸ್ಪೆಷಲ್ಲು?
ಸರ್, ಇದೂ ಸ್ಪೆಷಲ್ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 13,000 ಸರ್ ಇದು. ನೋಡಿ ಸರ್, ಯಾವ ಥರ ಡೈನಿಂಗ್ ಫಿನಿಶಿಂಗ್ ನೋಡಿ ಸರ್. ಇದು ಫ್ಲವರ್ ಟೈಪಲ್ಲಿ ಕೊಟ್ಟಿದ್ದೀವಿ ನಾವು. ನೋಡಿ ಸರ್, ಈ ಫಿನಿಶಿಂಗ್ ಮಾರ್ಕೆಟಲ್ಲಿ ಯಾರು ಕೊಡಲ್ಲ ಸರ್ ಈ ಫಿನಿಶಿಂಗ್. ಬನ್ನಿ ಸರ್, ಇನ್ನೊಂದು ತೋರಿಸ್ತೀನಿ ಬನ್ನಿ ಸರ್. ನೋಡಿ ಸರ್,
ಸರ್, ಕಲರ್ ಬೇರೆ ಇದೆ.
ಬೇರೆ ಬೇರೆ ಕಲರ್ಸ್ ಮಾಡಿದ್ದೀವಿ ಸರ್ ನಾವು. ನೋಡಿ ಸರ್, ನ್ಯಾಚುರಲ್ ಕಲರ್ ಇದು ಆಸಮ್ ಟೀಕಲ್ಲಿ ಮಾಡಿದ್ದೀವಿ. ಬನ್ನಿ ಸರ್, ಇನ್ನೊಂದು ತೋರಿಸ್ತೀನಿ.
ಸರ್, ಇವೆಲ್ಲ ಒಂದೇ ಪ್ರೈಸಾ?
ಇದೆಯಲ್ಲ, ಇಲ್ಲ ಸರ್, ಇದು 13,000 ಸರ್ ಇದು 4 ಚೇರ್. ಇದು ನೋಡಿ 22,000 ಇದು 6 ಚೇರ್ ಡೈನಿಂಗ್ ಇದು.
ಓಕೆ, ಇದೆಷ್ಟು ಸರ್? ಹಾಂ ಸರ್, ನೆಕ್ಸ್ಟ್ ಅದು?
ಬನ್ನಿ ಸರ್, 13,000 ಸರ್ ಇದು.
ಸರ್, ಇದು ನಾಲ್ಕು ಚೇರು.
4 ಚೇರ್.
ಇದೇನು ಸರ್, ಖಾಲಿ ಇದೆ?
ಸರ್, ಇದು ವೈಟಲ್ಲಿ ಮಾಡಿದ್ದೀನಿ ಡಿಕೋ. ಇವಾಗ ಇದಕ್ಕೆ ಮಾರ್ಬಲ್ ಹಾಕ್ತಾ ಇದ್ದೀವಿ, ಆರ್ಡರ್ ಬೇಸ್ ಮೇಲೆ ಮಾಡ್ತಾ ಇರೋದು ನಾವು ಇದಕ್ಕೆ.
ಕಸ್ಟಮರ್ ಆಲ್ರೆಡಿ ಆರ್ಡರ್ ಮಾಡಿದ್ದಾರೆ.
ಹೌದು, ಇದಕ್ಕೆ ಮಾರ್ಬಲ್ ಹಾಕ್ತೀವಿ ಮೇರೆ.
ಓಕೆ ಸರ್. ಸರ್, ಇದು ಸೇಮಾ?
ಇದೂ ಸೇಮ್ ಸರ್. ಬರೀ ಫಿನಿಶಿಂಗ್ ನೋಡಿ ಸರ್, ಇದು ಹೆಂಗೈತಂತ.
ಇದು ಆರು ಚೇರ್ ಬರುತ್ತೆ.
ಆರ್ಚ್ ಡೈನಿಂಗ್ ಇದು.
ಸರ್, ಇದು ಎಲ್ಲ ಒಂದೇನಾ ಸರ್?
ಇದು ಎರಡು ಸರ್, 22,000 ಇದು.
ಸರ್, ನಮ್ಮ ವ್ಯೂವರ್ಸ್ಗೆ
ಸರ್, ನಿಮ್ಮ ವ್ಯೂವರ್ಸ್ಗೆ ಬರೀ ಚಾನಲ್ ಕಡೆಯಿಂದ ಬಂದರೆ ನಿಮಗೆ 18,000ಗೆ ಕೊಡ್ತೀನಿ ಸರ್. ಸ್ಕ್ರೀನ್ಶಾಟ್ ತೊಗೊಂಡ್ಬಿಡಿ ಸರ್, ನಾವೇ ಇಡ್ತೀನಿ ಅಂಗಡಿಯಲ್ಲಿ.
ಪಕ್ಕನಾ ಸರ್? ಆರು ಚೇರ್ದು
ಆರ್ಚೆ ಡೈನಿಂಗ್ 18,000 ಯಾರು ಕೊಡಲ್ಲ ಸರ್, 18,000 ನಾವು ಕೊಡ್ತೀವಿ ಸರ್.
ಯಾವ ಪಾಲಿಶು?
ಇದು ಎಲ್ಲ PO polish sir ಇದು. ನೋಡಿ ಸರ್, ಇದು 22,000 ನಡೀತಾ ಐತೆ, 18,000ಗೆ ಕೊಡ್ತೀನಿ AM ಫರ್ನಿಚರಿಂದ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ. ನೋಡಿ ಸರ್, ಸ್ಟ್ರೆಂತ್ ನೋಡಿ ಸರ್, ಇಲ್ಲಿ ಯಾವ ಥರ ಐತೆ ಸ್ಟ್ರೆಂತ್ ನಮ್ಮದು. 5 ವರ್ಷ ವಾರಂಟಿ ಸರ್, AM furniture ಕಡೆಯಿಂದ ಬಂದರೆ 5 ವರ್ಷ ವಾರಂಟಿ ಕೊಡ್ತೀನಿ ಸರ್. ಇನ್ನೊಂದು ಮಾಡಲ್ ಐತೆ ನಮ್ಮ ಹತ್ರ ನೋಡಿ ಸರ್, ಇದನ್ನು ಆರ್ಚರ್ ಡೈನಿಂಗ್, ಇದನ್ನು 22,000. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 18,000ಕ್ಕೆ ಕೊಡ್ತೀನಿ ಸರ್ ಇದು ಡೈನಿಂಗ್.
Super sir.
ನೋಡಿ ಸರ್, 4 chair dining, PO polish,
ಇದು price sir? Price sir ಇದು?
13,000 sir. ನೋಡಿ ಸರ್, ಇನ್ನೊಂದು ಐತೆ ಬನ್ನಿ sir.
ಇದು same price sir?
Same price sir. Designs ನೋಡಿ ಸರ್, ಫಿನಿಶಿಂಗ್ ನೋಡಿ ಸರ್. ಈ ಫಿನಿಶಿಂಗ್ ಯಾರು ಕೊಡಲ್ಲ ಸರ್. ಬನ್ನಿ ಸರ್, AM ಫರ್ನಿಚರ್ಗೆ ವಿಸಿಟ್ ಮಾಡಿ ಸರ್ ಒಂದ್ಸತಿ. ನೋಡಿ ಸರ್, ಈ ಮಾಡೋದು
ಹಾಂ.
ನೋಡಿ ಸರ್, ಇದು ಡೈನಿಂಗ್ 4 ಚೇರ್ 13,000 ಸರ್.
ಸರ್, ಇದು ವುಡ್ಡು, ವುಡ್ ಮೇಲ್ಗಡೆ ಗ್ಲಾಸು, ಗ್ಲಾಸ್ ಒಳಗಡೆ ಕಲರ್ಫುಲ್ ಸ್ಟೋನ್ಸು. ಯಾವ ಸರ್ ಇದು?
ಸರ್, ಇದು ಲಕ್ಸುರಿ ಡೈನಿಂಗ್ ಸರ್. ಇದು ವಿನಿಯರ್ ಡೈನಿಂಗ್ ಸರ್ ಹೇಳೋದು ನಾವು. ನೋಡಿ ಸರ್, ಹೆಂಗೆ ಫಿನಿಶಿಂಗ್ ಐತೆ ಇದು. ಈ ಫಿನಿಶಿಂಗ್ ಯಾರು ಕೊಡಲ್ಲ ಸರ್ ಮಾರ್ಕೆಟಲ್ಲಿ. ನೋಡಿ ಸರ್, ಚೇರ್ಸ್ ಫಿನಿಶಿಂಗ್ ನೋಡಿ ಸರ್. ಇದು ಕುಷನ್ ಹಾಕಿದ್ದೀವಿ ನಾವು.
ಸರ್, ಕುಷನ್ ಇದೆ,
ಈ ಕುಷನ್ ಮೇಲೇನು ಸೆಲೆಕ್ಷನ್ ಐತೆ ಸರ್, ಬಟ್ಟೆ ಸೆಲೆಕ್ಷನ್ ನಾವು ಮಾಡ್ಕೊಡ್ತೀವಿ.
ಕಲರ್ಸ್ ಇದೆ ಸರ್?
ಐತೆ ಸರ್, ಕಲರ್ಸ್ ನಾವು ಮಾಡ್ಕೊಡ್ತೀವಿ.
ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಇಲ್ಲೇ?
ಮ್ಯಾನುಫ್ಯಾಕ್ಚರ್ ಎಲ್ಲ ಇಲ್ಲೇ ಇರೋದು ಸರ್ ನಮ್ಮದು.
ಆರ್ಡರ್ ಕೊಟ್ಟರೆ ಎಷ್ಟು ದಿನ ಬರುತ್ತೆ ಸರ್?
ಸರ್, 10 ದಿನ ಒಳಗಡೆ ಆರ್ಡರ್ ಸರ್.
Sir, price?
ತೊಗೊಂಡಿನಿ ಸರ್. ಇದು ಮಾರ್ಕೆಟಲ್ಲಿ 30 ನಡೀತೈತೆ. ಬರೀ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 22,000ಕ್ಕೆ ಕೊಡ್ತೀವಿ ಸರ್ ನಾವು. AM ಫರ್ನಿಚರಿಂದ ಈ ಆಫರ್ ಕೊಡ್ತಾ ಇರೋದು ನಿಮಗೆ ಯಾರು ಕೊಡಲ್ಲ ಸರ್ ಈ ಆಫರ್.
ಗ್ಯಾರಂಟಿನಾ?
22,000ಕ್ಕೆ ಕೊಡ್ತೀನಿ ಡೈನಿಂಗ್.
ಪಕ್ಕನಾ ಸರ್?
ಪಕ್ಕಾ ಸರ್. ಆಫರ್ ಯಾರೂ ಬೀಳಲ್ಲ ಸರ್. ಸ್ಕ್ರೀನ್ಶಾಟ್ ತೊಗೊಂಡ್ಬಿಡಿ, ನಾವೇ ಇರ್ತೀವಿ ಶೋರೂಮಲ್ಲಿ. ಬನ್ನಿ, ಒಂದು ಸತಿ ಸ್ಕ್ರೀನ್ಶಾಟ್ ತೊಗೊಂಡು ಬನ್ನಿ, ಕೊಡ್ತೀವಿ.
ಸಬ್ಸ್ಕ್ರೈಬ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದರೆ ಪಕ್ಕ ಕೊಡ್ತೀರಾ?
ಕನ್ಫರ್ಮ್ ಸರ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ಬನ್ನಿ, ತೋರಿಸಿ ನಮಗೆ, ನಾವು ಕೊಡ್ತೀವಿ 22,000ಕ್ಕೆ ಡೈನಿಂಗ್. ಯಾರೂ ಕೊಡಲ್ಲ ಈ ಡೈನಿಂಗ್.
ಸರ್, ಈ ಸೋಫಾ?
ಸರ್, ಈ ಸೋಫಾದಲ್ಲಿ ಕುತ್ಕೊಂಡಾಗೆ ಆರಾಮಾಗಿ ಟಿವಿ ನೋಡ್ಕೊಳ್ಬೋದು. ತೀರಾ ಮಲ್ಕೊಂಡಾಗೇನು ಟಿವಿ ನೋಡ್ಕೊಳ್ಬೋದು ಇದ್ರದಲ್ಲಿ ಆರಾಮಾಗಿ.
ಮಲ್ಕೊಂಡು ನೋಡ್ಬೋದಾ?
ನೋಡಿ, ತೋರಿಸ್ತೀನಿ ನೋಡಿ.
ಹೆಂಗೆ ಸರ್? ಓಹೋ, ಏನು ಸೋಫಾ ಸರ್ ಇದು?
ಸರ್, ಇದು sofa cum bed sir, full ಮೆಟಲ್ದು. ಆರಾಮಾಗಿ ಮಲ್ಕೊಳ್ಬೋದು ಸರ್. ಇದ್ರ ಮೇಲೆ ಆರಾಮಾಗಿ ಟಿವಿ ನೋಡ್ಬೋದು ಮಲ್ಕೊಂಡು.
ಸೂಪರ್ ಸರ್ ಇದು. ಸರ್, ಪ್ರೈಸು?
ಹಾಂ ಸರ್, ಇದು ಮಾರ್ಕೆಟಲ್ಲಿ 45 ನಡೀತಾ ಐತೆ. 30,000ಕ್ಕೆ ಕೊಡ್ತೀನಿ ಸರ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ನಾವು 30ಗೆ ಕೊಡ್ತಾ ಇರೋದು AM furniture ಅವರು. ಬನ್ನಿ ಸರ್, ಇದು ಕ್ವಾಲಿಟಿ ನೋಡಿ ಹೆಂಗೈತಂತ.
ಏನು ವುಡ್ ಸರ್ ಹಾಕಿರೋದು ಇದಕ್ಕೆ?
ಸರ್, ಇದು ಎಲ್ಲ ವುಡ್ ಏನಿಲ್ಲ ಸರ್, ಇದಕ್ಕೆ metal sofa ಇದು.
Foam, metal sofa. Sir, foam ಎಲ್ಲ ಏನು ಯೂಸ್ ಮಾಡಿದೆ ಸರ್?
Metal sofa ನಾವು ಮಾಡಿರೋದು.
ಯಾವ ಫಾರ್ಮ್ ಯೂಸ್ ಮಾಡಿ
ಫಾರ್ಮ್ ಇದು ಗ್ಯಾಲಕ್ಸಿ ಫಾರ್ಮ್ ಯೂಸ್ ಮಾಡಿದ್ದೀವಿ.
ಸರ್? ಯಾವ ಥರ ಐತೆ ಸ್ಯಾಂಪಲ್ ತೋರಿಸ್ಬೋದಾ ಅದು?
40 ಡೆನ್ಸಿಟಿ ಫಾರ್ಮ್. ಬನ್ನಿ ಸರ್, ಸ್ಯಾಂಪಲು ತೋರಿಸ್ತೀವಿ ನಾವು. ನೋಡಿ ಸರ್, ಇದು ಸ್ಯಾಂಪಲ್. ನಾವು 8 ವರ್ಷ ವಾರಂಟಿ ಕೊಡ್ತೀವಿ ಇದು ಫಾರ್ಮ್ದು.
ರೇಟು?
ಸರ್, 3,000ದಿಂದ ಸ್ಟಾರ್ಟಿಂಗ್ ಐತೆ ಸರ್ ಶೂ ಬಾಕ್ಸ್. ಬನ್ನಿ ಸರ್, ತೋರಿಸ್ತೀವಿ ಇನ್ನು. ಸರ್, ಇದು ಡ್ರೆಸ್ಸಿಂಗ್ ಕಬೋರ್ಡ್ ನಾವು ಹೇಳೋದು. ಡ್ರೆಸ್ಸಿಂಗ್ ಟೇಬಲ್ ಜೊತೆಯಲ್ಲಿ ಸೇರಿಸಿ ಕಬೋರ್ಡ್ ಇರೋದು 15,000 ಸರ್ ಈ ಕಬೋರ್ಡ್ ಕಸ್ಟಮರ್ಗೆ.
ಕಸ್ಟಮರ್ಗೆ ಸರ್, ನಮ್ಮ ವ್ಯೂವರ್ಸ್ಗೆ?
ಬನ್ನಿ ಸರ್, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ, ಅದೇನಿಲ್ಲ ಸರ್. 2 ಡೋರ್ ಕಬೋರ್ಡ್ 10,000. ಬನ್ನಿ ಸರ್, ಇನ್ನೂ ಚಿಕ್ಕಿಂದ ಅಂದರೆ ಇದು ಈ ಕಬೋರ್ಡ್ ಐತೆ ಸರ್.
ಸರ್, ಶೀಟ್ ಯಾವುದು ಸ್ಪೆಷಲ್ ಹಾಕಿದ್ದೀರಾ?
ಅದು ಡಿಸೈನ್ಸ್ ಐತೆ ಸರ್, ಸುಮಾರು ಡಿಸೈನ್ಸ್ ಐತೆ. ಯಾವ ಡಿಸೈನ್ ಬೇಕಾದ್ರೆ ನಾವು ಮಾಡ್ಕೊಡ್ತೀವಿ, ಏನಿಲ್ಲ. 7,500 ಸರ್.
Okay sir, next.
ಬನ್ನಿ ಸರ್, ಇದೆಲ್ಲ 7,500 ಸರ್ ಕಬೋರ್ಡ್ಸ್.
Sir dressing table 5,500 sir.
Quality ಬಗ್ಗೆ ಹೇಳೋದಾದ್ರೆ
ಕ್ವಾಲಿಟಿ ಚೆನ್ನಾಗೈತೆ ಸರ್. ಕಂಪ್ರೆಸ್ ಬೋರ್ಡ್ ಇದು ಎಲ್ಲ ಯೂಸ್ ಮಾಡೋದು ನಾವು. ಸುಮಾರು ಡಿಸೈನ್ಸ್ ಐತೆ, ಸುಮಾರು ಕಲರ್ಸ್ ಐತೆ, ನಾವು ಮಾಡಿಕೊಡ್ತೀವಿ ಬನ್ನಿ.
Sir next price?
TV cabinet 7,500 sir ಇದು TV cabinet.
ಮಂಚ ಪ್ರೈಸು?
ಸರ್ ಮಂಚ ಪ್ರೈಸ್ ಸ್ಟಾರ್ಟಿಂಗ್ 10,000 ಇಂತ ಐತೆ ಸರ್ ನಮ್ಮ ಹತ್ರ.
ಸರ್ ಮಂಚ ಮೇಲೆ ಏನು ಇಟ್ಟಿದ್ದೀರಾ?
ಸರ್ ಇದು ಸೈಡ್ ಬಾಕ್ಸ್ ಫ್ರೀ ಕೊಡ್ತಾ ಇದ್ದೀವಿ ಸರ್ ನಾವು.
ಮಂಚ ತಗೊಂಡ್ರೆ ಸೈಡ್ ಬಾಕ್ಸ್ ಫ್ರೀನಾ
ಮಂಚ ತೊಗೊಂಡ್ರೆ ಸೈಡ್ ಬಾಕ್ಸ್ ಫ್ರೀ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ.
ಸರ್? ಮತ್ತೆ ಇದು ಬೆಡ್ಡು?
ಸರ್ ಇದು ಮ್ಯಾಟ್ರಸ್ ಬಿಟ್ಟು ನಾವು 10,000ಗೆ ಇದು ಕೊಡ್ತಾ ಇರೋದು ವಿತೌಟ್ ಸ್ಟೋರೇಜ್ ಮಂಚ.
Okay, mattress price sir?
Sir mattress price ಅದ್ಮೇಲೆ ಐತೆ, ಅದ್ಮೇಲೆ 5% ಡಿಸ್ಕೌಂಟ್ ಕೊಡ್ತೀವಿ ಸರ್ ನಾವು.
Mattress separate, ಮಂಚ ಸಪ್ರೇಟು.
ಮ್ಯಾಟ್ರಸ್ ಸಪ್ರೇಟ್, ಮಂಚ ಸಪ್ರೇಟ್ ಸರ್.
ಓಕೆ
ಸುಮಾರು ಡಿಸೈನ್ ಐತೆ ನಮ್ಮ ಹತ್ರ, ಇನ್ನೂ ಡಿಸೈನ್ ಐತೆ. ಯಾವುದು ಡಿಸೈನ್ ಸೆಲೆಕ್ಟ್ ಮಾಡಿ, ಡಿಸೈನ್ ಮೇಲೆ ನಿಮಗೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ, ನಾವು ಮಾಡಿಕೊಡ್ತೀವಿ, ಒಂದು ಸತಿ ವಿಸಿಟ್ ಮಾಡಿ.
ಸರ್ ಇದು?
ಸರ್ ಇದು 14,000 ಆಗುತ್ತೆ ಸರ್ ಇದು ಈ ಮಂಚ.
ಸರ್ ಕಬೋರ್ಡ್ಸ್ ಎಲ್ಲ?
ಇದು ಡ್ರೈಯರ್ಸ್ ಎಲ್ಲ ಐತೆ ಸರ್.
ಸರ್ ಕಬೋರ್ಡ್ಸ್ ಎಲ್ಲ ಓಪನ್ ಮಾಡಿ ತೋರಿಸಿದ್ದಾರೆ ಹೇಗಿದೆ
ನೋಡಿ ಸರ್, ಒಳಗಡೆ ಡ್ರೈಯರ್ಸ್ ಕೊಟ್ಟಿದ್ದೀವಿ ನಾವು. ಇದು ಒಳಗಡೆ ಸ್ಟೋರೇಜ್ ಕೊಡ್ತೀವಿ. ಇದ್ರ ಜೊತೆನಲ್ಲಿ ಸೈಡ್ ಬಾಕ್ಸ್ ಫ್ರೀ ಕೊಡ್ತೀವಿ ಸರ್.
ಸರ್? ನೆಕ್ಸ್ಟು
16,000 ಸರ್.
ಇದಕ್ಕೂ ಸೈಡ್ ಬಾಕ್ಸ್ ಇದೆ sir?
Side box free sir. ಅದಕ್ಕೇನು ಸ್ಟೋರೇಜ್ ಐತೆ ಸರ್, ಹಂಗೆ ಸೇಮ್.
ಸೇಮ್.
ಬನ್ನಿ ಸರ್, 18,000 ಸರ್.
ಓ, ಇದು ಡಿಸೈನ್ ಸೂಪರ್ ಆಗಿದೆ ಸರ್ ಇದು.
ಹಾಂ, ಕುಷನ್ ಬ್ಯಾಕ್ ಸೈಡ್ ಕುಷನ್ ಹಾಕಿದ್ದೀವಿ ನಾವು. ಇದಕ್ಕೇನು ಸೈಡ್ ಬಾಕ್ಸ್ ಫ್ರೀ ಐತೆ ಸರ್.
18,000 ಸರ್ ಇದು?
18,000 ಸರ್.
ಸರ್ ಇದು ಪಬ್ಲಿಕ್ ರೇಟ್ ಹೇಳ್ತಾ ಇದ್ದೀರಾ, ನಮ್ಮ ವ್ಯೂವರ್ಸ್ ರೇಟ್ ಹೇಳ್ತಲ್ಲ ನೀವು?
ಅದೇ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 18,000 ನಾವು ಕೊಡ್ತಾ ಇರೋದು. ಇಲ್ಲ ಅಂದರೆ ನಾವು ಮಾರ್ಕೆಟಲ್ಲಿ ಸೇಲಿಂಗ್ ಪ್ರೈಸ್ 20,000 ಇರೋದು ಸರ್ ಇದು.
ಓಕೆ ಸರ್. ಸರ್ ಇದ್ರ ಪ್ರೈಸು?
ಸರ್ ಇದು 22,000 ಸರ್, ಕಿಂಗ್ ಸೈಜ್ ಬೆಡ್ ಇದು.
Without mattress?
Without mattress, side box free ಐತೆ ಇದ್ರ ಜೊತೆನಲ್ಲಿ.
Mattress
22,000 ಇದು.
ಈ ಥರ same side box free ಇರುತ್ತೆ
Same side box free ಇದಕ್ಕೆ.
ಸರ್. ಇದ್ರ ಮ್ಯಾಟ್ರಸ್ ಪ್ರೈಸು?
ಮ್ಯಾಟ್ರಸ್ ಪ್ರೈಸ್ ಇದು 21,000 ಸರ್ ಇದು.
Discount sir?
Discount 10% discount ಮಾಡಿಕೊಡ್ತೀವಿ, ಬನ್ನಿ ಸರ್.
ಸರ್ ಇದು?
ಸರ್ ಇದು 18,000 ಸರ್ ಇದು. ಮ್ಯಾಟ್ರಸ್ ಬಿಟ್ಟು 18,000 ಸರ್.
ಸರ್ ಇದು?
ಸರ್ ಇದು 30,000 ಸರ್.
ಸೊ ತುಂಬ ಕಾಸ್ಟ್ಲಿ ಆಯ್ತು ಅನಿಸ್ತಾ ಇದೆ ಸರ್.
ನೋಡಿ ಸರ್, ಇದು ಹೈಡ್ರಾಲಿಕ್ ಸರ್ ಇದು.
ಓ, ಅದಕ್ಕೆ 30,000.
ಅದಕ್ಕೆ 30,000 ನಾವು ಹಾಕಿರೋದು.
ನಾನು ಶಾಕ್ ಆಗ್ಬಿಟ್ಟೆ, ಏನಕ್ಕೆ ಎಲ್ಲ ಅಷ್ಟು ಕಮ್ಮಿ ಕೊಟ್ಟು ನಮ್ಮ ವ್ಯೂವರ್ಸ್ಗೆ ಇದು ಮಾರ ಜಾಸ್ತಿ ಇವರು ಹೇಳ್ತಿದಾರಲ್ಲ ಅಂತ.
ಹೆಚ್ಚು ಕಡಿಮೆ ಹಾಕಿ ಕೊಡ್ತೀನಿ ಸರ್, ಬನ್ನಿ ಸರ್, ಅದೇನಿಲ್ಲ. ಇದು ಹೈಡ್ರಾಲಿಕ್ ಮಂಚ ಸರ್ ಇದು, ಫುಲ್ ಕುಷನ್, ಫುಲ್ ಸ್ಟೋರೇಜ್ ಸರ್ ಇದು.
ಒಳಗಡೆ ಫುಲ್ ಸ್ಟೋರೇಜ್ ಮಾಡ್ಕೋಬೋದು ಅವರು.
ಒಳಗಡೆ ಫಾಲ್ಡೋರ್ ಕುಷನ್ ಸರ್ ಇದು.
ಓಕೆ, ಕಬೋರ್ಡ್ಸ್ ಇದೆ.
ಕಬೋರ್ಡ್ಸ್ ಐತೆ ಸರ್, ಒಳಗಡೆನೂ ಸ್ಟೋರೇಜ್ ಐತೆ ಸರ್, ಒಳಗಡೆ ಸ್ಟೋರೇಜ್ ಐತೆ ಸರ್.
ಸರ್, ಇದು ಪ್ರೈಸು?
ಸರ್, 22,000 ಸರ್ ಇದು.
Sir, wood?
Sir, ಇದು ಆಸಮ್ ಟೀಕು ಯೂಸ್ ಮಾಡ್ತೀವಿ, ಕಂಪ್ರೆಸ್ ಬೋರ್ಡು ಯೂಸ್ ಮಾಡ್ತೀವಿ ನಾವು.
ಸರ್, ಈ ಸೋಫಾ ಆಫರು?
ಸರ್, ಇದು ನಾವು ಬುಕಾಟಿ ಸೆಟ್ ಅಂತ ಹೇಳೋದು. 2+2 single corner sofa ಇದು. ಇದ್ರ ಜೊತೆ ಫುಲ್ ಸೆಟ್ ಇದು ನಾವು ಕೊಡ್ತಾ ಇರೋದು. ಇದ್ರ ಜೊತೆನಲ್ಲಿ ಆಫರ್ ಐತೆ ಸರ್ ಒಂದು.
ಏನು ಆಫರ್ ಸರ್?
ಸರ್, ಈ ಸೋಫಾ ತೊಗೊಂಡ್ರೆ ವಿತೌಟ್ ಸ್ಟೋರೇಜ್ ಈ ಮಂಚ ಫ್ರೀ ಕೊಡ್ತೀವಿ ನಾವು. ಬೇಡ ಅಂದರೆ ನೋಡಿ, ಈ ಡೈನಿಂಗ್ ಕೊಡ್ತೀವಿ. ಈ ಡೈನಿಂಗ್ ಬೇಡ ಅಂದರೆ ಜೂಲಾಬಡ್ಡಿ ಫ್ರೀ ಕೊಡ್ತೀವಿ. ನೋಡಿ, ಇದು ಮೂರು ಸೋಫಾ, ಮೂರು ಡಿಸೈನ್, ಮೂರು ಕಲರ್ ಐತೆ. ಈ ಮೂರು ಸೋಫಾಗೆ ಆಫರ್ ಇರೋದು. ನೋಡಿ, ಈ ಸೋಫಾಗೆ ವುಡನ್ ಪ್ಯಾನಲ್ ಹಾಕಿದ್ದೀವಿ. ನೋಡಿ, ಹೆಡ್ರೆಸ್ಟ್ ನೋಡಿ, ಇದು ಆರಾಮಾಗಿ ಫೋಲ್ಡೇಬಲ್ ಮಾಡ್ಬೋದು. ನೋಡಿ, ಕಪ್ ಹೋಲ್ಡರ್ ಎರಡು ಕೊಟ್ಟಿದ್ದೀವಿ ನಾವು.
ಸರ್, ಹಿಂದೆ ಪಾಕೆಟ್ ಜಿಪ್ಪು ಕೊಟ್ಟಿದ್ದೀರಾ? ಏನಕ್ಕೆ ಸರ್ ಇದು?
ಆರಾಮ ಪಾಕೆಟ್ ಜಿಪ್ ಹಾಕಿದ್ದೀವಿ. ಅದು ಸುಮ್ಮನೆ ನಾವು ಶೋಗೆ ಹಾಕಿರೋದು ಅದು.
ಓಕೆ.
ನೋಡಿ, ಇದಕ್ಕೆ ಎರಡು ಕಪ್ ಹೋಲ್ಡರ್ ಕೊಟ್ಟಿದ್ದೀವಿ ನಾವು. ಆರಾಮಾಗಿ 2+2 single corner sofa ಇದು.
ಸರ್, ಪ್ರೈಸು?
ಸರ್ ನೋಡಿ, ಇದು ಮೂರು ಸೋಫಾ ನಾವು ತೋರಿಸಿದ್ದೀವಿ. ಮೂರು ಸೋಫಾಗೆ ಯಾವುದು ಒಂದು ಕಾಂಪ್ಲಿಮೆಂಟ್ರಿ ಕೊಡ್ತೀವಿ. ಮಂಚ ಬೇಡ ಅಂದರೆ ಡೈನಿಂಗ್ ಟೇಬಲ್ ಕೊಡ್ತೀವಿ, ನಾಲ್ಕು ಚೇರ್. ನಾಲ್ಕು ಚೇರ್ ಡೈನಿಂಗ್ ಬೇಡ ಅಂದರೆ ಇದು ಜುಲಾಬುಡ್ಡಿ ಫ್ರೀ ಕೊಡ್ತೀವಿ. ಇದ್ರ ಮೂರ್ದುನಲ್ಲಿ ಒಂದು ಕಾಂಪ್ಲಿಮೆಂಟ್ರಿ ಕೊಡ್ತೀವಿ.
ಸರ್, ನಮ್ಮ ವ್ಯೂವರ್ಸ್ಗೆ
ನಿಮ್ಮ ವ್ಯೂವರ್ಸ್ಗೆ ಕಾಂಪ್ಲಿಮೆಂಟ್ರಿ ಕೊಡ್ತಾ ಇದ್ದೀವಿ ಸರ್.
ಕಾಂಪ್ಲಿಮೆಂಟ್ರಿನೇ ಕೊಡ್ತಾ ಇದ್ದೆ. Okay sir.
48,000ಗೆ ಯಾವುದು ಕೊಡಲ್ಲ ಈ ಕಾಂಪ್ಲಿಮೆಂಟ್ರಿ. ಇಷ್ಟನ್ನ Selection ನಾವು ಕೊಡ್ತಾ ಇರೋದು ಮೂರು ಸೆಲೆಕ್ಷನ್.
Okay sir.
ಮೂರು ಸೆಲೆಕ್ಷನಲ್ಲಿ ಒಂದು ಸೆಲೆಕ್ಷನ್ ಮಾಡಿ ನಾವು ಕೊಡ್ತೀವಿ ಕಾಂಪ್ಲಿಮೆಂಟ್ರಿ.
ಸರ್, ಜೊತೆಗೆ ಅವ್ರಿಗೆ ಕ್ರೆಡಿಟ್ ಕಾರ್ಡು ಅಥವಾ EMI?
Sir, ಸದ್ಯಕ್ಕೆ ಕ್ರೆಡಿಟ್ ಕಾರ್ಡ್ ನಡೀತೈತೆ.
ಸರ್, ಈ ಸೋಫಾ ಬಗ್ಗೆ?
ಸರ್, ಇದು ಲಕ್ಸುರಿ ಸೋಫಾ ಸರ್. ಇದು ಲಕ್ಸುರಿ ಬ್ರ್ಯಾಂಡೆಡ್ ಸೋಫಾ ಇದು. ನೋಡಿ, ಇದು ಸ್ಟಿಚಿಂಗ್ ನೋಡಿ ಹೆಂಗೈತೆ ಅಂತ. ನೋಡಿ ಸರ್, ಇದು ಹೆಂಗೈತಂತ. ಗೋಲ್ಡ್ ಸರ್, ಇದು ಒರಿಜಿನಲ್ ಗೋಲ್ಡ್ ಅಲ್ಲ, ಬೆಲೆ ಗೋಲ್ಡ್ ಫಿನಿಶಿಂಗ್ ಕೊಟ್ಟಿರೋದು ನಾವು. ಅದು ಮಾಡಲ್ ಇದು ಮಾಡಿ ಇಕ್ಕಿದೀವಿ ನಾವು ಸರ್. ಈ ಮಾರ್ಕೆಟ್ ಪ್ರೈಸ್ 80,000 ನಡೀತೈತೆ. ಬರೀ ಆಫರಲ್ಲಿ ಬಿಡ್ತಾ ಇದ್ದೀನಿ 50,000 ಅಷ್ಟೇ ಸರ್.
ಸರ್, ಡೆನ್ಸಿಟಿ ಏನು ಯೂಸ್ ಮಾಡಿದ್ದೀರಾ ಸರ್ ಇದಕ್ಕೆ?
ಸರ್, ಇದು 50 ಡೆನ್ಸಿಟಿ ಹಾಕಿದ್ದೀವಿ sir. High density material use ಮಾಡಿದ್ದೀವಿ ನಾವು. ಸ್ಪ್ರಿಂಗ್ ಹಾಕಿದ್ದೀವಿ ನೋಡಿ ಸರ್.
ತೋರಿಸ್ಬೋದಾ ಸರ್ ಒಂದ್ಸಲಿ ಕಸ್ಟಮರ್ಗೆ?
ನೋಡಿ ಸರ್, ಆರಾಮಾಗೆ ಏನಾಗಲ್ಲ ಸರ್. 100 kg ಇದ್ದೀವಿ ನಾವು, ಏನಾಗಲ್ಲ ಸರ್.
ಸರ್, ಎಷ್ಟು ಮಕ್ಳುಗಳಂತೂ.
ಆರಾಮಾಗಿ ಮಕ್ಕಳು ಡ್ಯಾನ್ಸ್ ಮಾಡಿ ಇದ್ಮೇಲೆ ಏನಾಗಲ್ಲ ಸರ್. ಇವಾಗ ನಾವೇ ಡ್ಯಾನ್ಸ್ ಮಾಡ್ತಾ ಇದ್ದೀವಿ ನೋಡಿ, ಸಾಂಗ್ ಇಲ್ಲ ಇವಾಗ ಡ್ಯಾನ್ಸ್ ಮಾಡೋಕ್ಕೆ. ಸರ್, ಈ ಸೋಫಾ ನೋಡಿ, ಅದು ಆವಾಗ ನಾವು ಬ್ಲೂ ತೋರಿಸಿದ್ದೀವಿ, ಇದು ಲೈಟ್ ಕ್ರೀಮ್ ಸೋಫಾ ಇದು. ನೋಡಿ, ಇದು ಹೆಡ್ರೆಸ್ಟ್ ನೋಡಿ, ಇದು ಹೆಂಗೈತಂತ ಫುಲ್ ಸಾಫ್ಟಾಗಿ ಐತೆ. Same high density material use ಮಾಡಿದ್ದೀವಿ, ಪಾಕೆಟ್ ಸ್ಪ್ರಿಂಗ್ ಹಾಕಿದ್ದೀವಿ.
ಮೆಮೊರಿ ಫಾರ್ಮ್ ಹಾಕಿದ್ದೀವಿ ಇದಕ್ಕೆ. ತುಂಬ ಒಳ್ಳೇದೈತೆ ಡಿಸೈನು, ಒಂದು ಸತಿ ಬಂದು ನೋಡಿ ಸರ್. ಇದು ಅದೇ ಸೇಮ್ ರೇಟ್ ಸರ್, ಮಾರ್ಕೆಟಲ್ಲಿ 80,000 ನಡೀತಾ ಇದೆ. ನಾವು AM ಫರ್ನಿಚರ್ಗೆ ಬಂದರೆ 50,000ಗೆ ಕಟ್ತೀನಿ sir.
Sir, single sofa
sir ಈ ಸೋಫಾ ನೋಡಿ, ಸೆಟ್ ಫ್ಯಾಬ್ರಿಕ್ ಯೂಸ್ ಮಾಡಿದ್ದೀವಿ ಇದಕ್ಕೆ ನಾವು. ನೋಡಿ ಸರ್, ಈ ಸೋಫಾ ಮಾರ್ಕೆಟಲ್ಲಿ 9,000 10,000 ನಡೀತೈತೆ. ನಾವು AM ಫರ್ನಿಚರ್ಗೆ ಬಂದರೆ 6,000ಗೆ ಕೊಡ್ತೀವಿ ಸರ್. ಈ sofa single seater with cup holder 6,000ಗೆ ಕೊಡ್ತೀವಿ ಸರ್.
with cup holder
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಸರ್
ಹಾಂ
6,000ಗೆ ಕೊಡ್ತೀವಿ ಸರ್. ನೋಡಿ ಸರ್, ಇದು ಸಪ್ರೇಟ್ ಇದು ಕೊಟ್ಟಿದ್ದೀವಿ ನಾವು, ವಾಷಬಲ್ ಸರ್ ಇದು.
ಸೊ ಪಿಲ್ಲೋ ಜೊತೆಲೇ ಕೊಡ್ತೀರಾ ಅಥವಾ ಸೆಪ್ರೇಟಾ?
ಆರಾಮಾಗಿ ನೋಡಿ, ಇದು ಸೇರಿಸಿ ಸರ್ ಎಲ್ಲ.
ಓಕೆ.
ನೋಡಿ ಸರ್, ಇದು ವಾಷಬಲ್, ಇದು ತೆಗ್ಬಿಟ್ಟು ವಾಶ್ ಮಾಡಿಬಿಟ್ಟು ಹಾಕ್ಬೋದು. ನೋಡಿ ಇಲ್ಲಿ ಇದು ಕಪ್ ಹೋಲ್ಡರ್ ಕೊಟ್ಟಿದ್ದೀವಿ ನಾವು, ಹೆಡ್ ರೆಸ್ಟು ಕೊಟ್ಟಿದ್ದೀವಿ ನಾವು ಇದಕ್ಕೆ. ಬರೀ 6,000 ಸರ್. ಸರ್ ಎಷ್ಟೋ ಕಲರ್ ಐತೆ ಅದು ನೋಡಿ. ನೋಡಿ ಇದು ಲಬ್ಬರ್ ಫಾರ್ಮ್ ಐತೆ ಅದು ನೋಡಿ, ಇದು 50 ಡೆನ್ಸಿಟಿ ಫಾರ್ಮ್ ಐತೆ. ನೋಡಿ ಸರ್, ಇದು 40 ಡೆನ್ಸಿಟಿ ಫಾರ್ಮ್ ಐತೆ. ಯಾವ್ದು ನೋಡ್ತೀರಾ ನೋಡಿ ಸರ್, ಸೆಲೆಕ್ಷನ್ ಮಾಡಿ ಸರ್. ಒಂದು ಸತಿ ವಿಸಿಟ್ ಮಾಡಿ ಸರ್ AM ಫರ್ನಿಚರ್ಗೆ. ನೋಡಿ ಸರ್, ಅಂಗಡಿ ಎಲ್ಲ ನೋಡಿದ್ದೀರಲ್ಲ, ಗೋಡನ್ ತೋರಿಸ್ತೀನಿ ಬನ್ನಿ. ನೋಡಿ ಈ ಥರ ಫ್ರೇಮ್ ಮಾಡೋದು ನಾವು. ನೋಡಿ ಬನ್ನಿ, ಇಲ್ಲಿ ಫಾರ್ಮ್ ನೋಡಿ, ಎಲ್ಲ ಮೆಟೀರಿಯಲ್ ಹಾಕಿದ್ದೀವಿ ನೋಡಿ. ಆದಮೇಲೆ ಈ ಥರ ರೆಡಿ ಆಗುತ್ತೆ ನಾವು. ನೋಡಿ ಈ ಥರ ಫ್ರೇಮ್ ನೋಡಿ, ಯಾವುದು ಕಟ್ ಪೀಸ್ ಯೂಸ್ ಮಾಡಲ್ಲ, ಎಲ್ಲ ದೊಡ್ಡ ಪೀಸ್ ಯೂಸ್ ಮಾಡೋದು ನೋಡಿ. ಇದಾದಮೇಲೆ ಈ ಥರ ಕಟ್ಟಿಂಗ್ ಹಾಕ್ಬಿಟ್ಟು ಸ್ಟಿಚಿಂಗ್ ಆದಮೇಲೆ ನೋಡಿ ಈ ಥರ ಫುಲ್ ರೆಡಿ ಆಗೋದು ಸೋಫಾ. ನೋಡಿ ಇವಾಗ ರೆಡಿ ಆಗಿರೋದು ಸೋಫಾ ಇದು. ಇವಾಗ ಸೋಫಾ ಯೂನಿಟ್ ನೋಡಿದ್ದೀರಾ, ಇದು ನೋಡಿ ಮಂಚ ಯೂನಿಟ್ ಇದು. ನೋಡಿ ಇದು ಮ್ಯಾನುಫ್ಯಾಕ್ಚರ್ ಇಲ್ಲೇ ಮಾಡೋದು ನಾವು ಮಂಚ. ನೋಡಿ ಇದು ಕಂಪ್ಲೀಟ್ ಆಗಿದೆ, ಇನ್ನೂ ಫಿಟ್ಟಿಂಗ್ ಆಗಿಲ್ಲ ಇದು. ಇವಾಗ ಕಂಪ್ಲೀಟ್ ಮಾಡಿ ಇಕ್ಕಿರೋದು, ಪಾಲಿಶ್ ಎಲ್ಲ ಹೊಡೆದು. ನೋಡಿ ಸರ್, ಇದು ಡ್ರೈ ಆಗಿ ಇವಾಗ ರೆಡಿ ಆಗಿರೋದು ಇದು. ನೋಡಿ ಸರ್ ಹೆಂಗೆ ಫಿನಿಶಿಂಗ್ ಬಂದಿದೆ ಈ ಮಂಚಾಗೆ. ಇದು PO polish ಮಾಡಿದ್ದೀವಿ ನಾವು, ಫಿನಿಶಿಂಗ್ ನೋಡಿ ಒಂದ್ಸತಿ. ಇವಾಗ ನೋಡಿ ಸರ್, ಮ್ಯಾನುಫ್ಯಾಕ್ಚರ್ ನಾವು ಎಲ್ಲ ಇಲ್ಲೇ ಮಾಡಿರ್ತಾ ಇರೋದು. ಇವಾಗ ಮಂಚ ಫ್ಯಾಕ್ಟ್ರಿ ತೋರಿಸಿದ್ವಿ, ಸೋಫಾ ಫ್ಯಾಕ್ಟ್ರಿ ತೋರಿಸಿದ್ವಿ ಸರ್. ಇದು ನಮ್ಮದು ಯೂನಿಟ್ 3, ಇದು ಪಾರ್ಟಿಕಲ್ ಬೋರ್ಡ್ ಎಲ್ಲ ನಾವು ನೋಡಿ, cupboard, dining table, dressing table, shoe box ಎಲ್ಲ ನಾವು ಇಲ್ಲೇ ಮಾಡೋದು. ನೋಡಿ ಇದು ಬೋರ್ಡ್ ನೋಡಿ, ಬೋರ್ಡ್ ಕ್ವಾಲಿಟಿ ನೋಡಿ, ಡಿಸೈನ್ಸ್ ಎಲ್ಲ ನಾವೆಲ್ಲ ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡೋದು ಸರ್. ಇದು ಯೂನಿಟ್ 1 ತೋರಿಸಿದ್ದೀನಿ ಸೋಫಾದು, ಯೂನಿಟ್ 2 ಮಂಚಾದು ತೋರಿಸಿದ್ದೀವಿ, ಯೂನಿಟ್ 3 ಇದು ಪಾರ್ಟಿಕಲ್ ಬೋರ್ಡ್ ನಾವು ತೋರಿಸಿದ್ದೀವಿ. ಬನ್ನಿ ಸರ್, ಒಂದು ಸತಿ AM ಫರ್ನಿಚರ್ಗೆ ವಿಸಿಟ್ ಮಾಡಿ, ಎಲ್ಲ ಇಲ್ಲೇ ಸ್ಟಾಕ್ ಸಿಗುತ್ತೆ ನಿಮಗೆ, ಎಲ್ಲೇ ಆಚೆ ಹೋಗ್ಬಾರ್ದು, ಇಲ್ಲೇ ಆರಾಮಾಗಿ ತೊಗೊಳ್ಬೋದು. ನಾವು ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ನೋಡಿ ಇವರೆಲ್ಲ ನಮ್ಮ ಪಾರ್ಟ್ನರ್, ಇವರು ಎಲ್ಲ ನಮ್ಮ ಮ್ಯಾನ್.